ನಮಸ್ಕಾರ ರೀ ಎಲ್ಲಾರ್ಗೂ, Vaishnavifoodworld ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಮಸ್ತದೇನ್ರಿ, ನೀವು ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊಂಡು ನಾನಿವತ್ತು ಮಸ್ತಾಗಿ ಒಂದು ಪೂರಿ ಮಾಡೋದು ತೋರ್ಸಾತೇನ್ರಿ. ನೋಡ್ರಿ ಇಲ್ಲಿ ಉಬ್ಬಿ ಬರುವಂಥ ಪೂರಿ ರೀ, ಒಟ್ಟ ಎಲ್ಲೂ ಒಂದು ಪೂರಿನೂ ವೇಸ್ಟ್ ಆಗಂಗಿಲ್ರಿ. ಬರ್ರಿ ಹಂಗಂದ್ರೆ ಹೆಂಗೆ ಮಾಡೋದಂತ ನೋಡಿ ಬರೋಣ. ಈಗ ಒಂದು ಪಾವು ಕೆ ಜಿ ಅಷ್ಟೇ ಗೋಧಿ ಹಿಟ್ಟು ತೊಗೊಂಡೇನ್ರಿ. ಗೋಧಿ ಹಿಟ್ಟು ಆರೋಗ್ಯಕ್ಕೆ ಭಾಳ ಅಂದ್ರೆ ಭಾಳ ಒಳ್ಳೇದ್ರಿ. ಮೈದಾ ಹಿಟ್ಟಿನ ಬದಲು ನೀವು ಏನಂದ್ರೆ ಗೋಧಿ ಹಿಟ್ಟನ್ನು ಹಾಕೋರಿ, ಮಸ್ತ್ ಆಗ್ತವ. ಮತ್ತು ಇವೇನು ರುಚಿ ಆಗಂಗಿಲ್ಲ ಅಂತಿಲ್ರಿ, ಅದಕ್ಕಿಂತ ಡಬ್ಬಲ್ ರುಚಿ ಆಕಾವ ನೋಡ್ರಿ. ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಎಣ್ಣೆ ಹಾಕೊಳತ್ತೀನಿ ರೀ. ಎಣ್ಣೆ ಬೇಕಂದ್ರೆ ಹಾಕೋರಿ, ಸ್ವಲ್ಪ ಬಾಯಾಗ ಪಳ್ಳಾಗ್ಬೇಕಂದ್ರೆ. ಇಲ್ಲಪ್ಪ ಅಂತ ಹೇಳಿದ್ರೆ ನೀವು ಎಣ್ಣೆನ ಟೋಟಲಿ ಸ್ಕಿಪ್ ಮಾಡ್ರಿ. ಈಗ ನೋಡ್ರಿ ಇಲ್ಲಿ ಚಲೋತ್ನಂಗೆ ಮಿಕ್ಸ್ ಮಾಡ್ಕೊರಿ, ಯಾಕಂದ್ರೆ ಎಣ್ಣೆ ಉಪ್ಪು ಇದು ಏನಂದ್ರೆ ಹಿಟ್ಟಿನಾಗ ಚಲೋತ್ನಂಗೆ ಮಿಕ್ಸ್ ಆಗ್ಬೇಕು. ಅದ್ರ ಸಂಬಂಧ ಈಗ ಸಸ್ವಲ್ಪ ಸಸ್ವಲ್ಪ ನೀರು ಹಾಕೊಂಡು ಕಲಸ್ಕೊರಿ. ಒಮ್ಮೆ ಭಾಳಷ್ಟು ಹಾಕಬೇಡ್ರಿ, ಯಾಕಂದ್ರೆ ಹಿಟ್ಟು ಗ ಏನಂದ್ರೆ ಮೆತ್ತಗಾಗ್ಬಿಡ್ತೈತಿ. ಹಾಗಾಗಿ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕೊಂಡು ನೀವು ಚಲೋತ್ನಂಗೆ ಕಲಸ್ಕೊರಿ. ಹೆಂಗೆ ಕಲಸ್ಬೇಕಪ್ಪ, ಯಾವ ಹದದಾಗ ಕಲಸ್ಬೇಕಂತ ಹೇಳಿದ್ರೆ ನಾವೀಗ ಚಪಾತಿ ಮಾಡ್ತೇವೆ ನೋಡ್ರಿ, ಅಷ್ಟಾದ್ರೆ ಸಾಕು ನೋಡ್ರಿ. ಭಾಳ ಗಟ್ಟಿನೂ ಅಲ್ಲ ಮೆತ್ತಗೂ ಅಲ್ಲ, ಅದ ಅಳತಿಲೇ ಕಲಸ್ಕೊಂಬಿಟ್ರೆ ಚಲೋ ಆಕತ್ರಿ. ನೋಡ್ರಿ ಇಲ್ಲಿ ಎಷ್ಟು ಸಾಫ್ಟಾಗಿ ಕಲ್ಸೇನಂತ ಹೇಳಿ ಹಿಂಗೆ ಕಲಸ್ಕೊರಿ ನೀವು. ಈಗ ಇದನ್ನ ಏನು ಮಾಡ್ಬೇಕಪ್ಪ ಅಂತ ಹೇಳಿದ್ರೆ ಮುಚ್ಚಳ ಮುಚ್ಚಿ ಒಂದು ಸ್ವಲ್ಪ ಹೊತ್ತು ನೆನೆ ಇಡಾಕ್ ಬಿಡ್ರಿ, ಟೈಮ್ ಇದ್ರ. ಇಲ್ಲ ಅಂತ ಹೇಳಿದ್ರೆ ನೀವು ಹಂಗೆ ಡೈರೆಕ್ಟಾಗೆ ಮಾಡ್ಕೋಬೇಕು, ಮಾಡ್ಕೋಬೋದು ಆರಾಮಾಗಿ. ನೀವು ಇಡಬೇಕಂತ ಏನು ರೂಲ್ಸ್ ಇಲ್ಲ ರೀ. ಈಗ ಏನು ಮಾಡ್ಬೇಕಪ್ಪ ಅಂತ ಹೇಳಿದ್ರೆ ನೋಡ್ರಿ ಇಲ್ಲಿ ನಾನೀಗ ಒಂದು ಹತ್ತು ನಿಮಿಷ ಇಟ್ಟಿದ್ದೆ ರೀ, ಅಷ್ಟು ಟೈಮ್ ಇತ್ತು ನನಗೆ, ಪಲ್ಯ ಮಾಡಾಕತ್ತಿದ್ದೆ. ಹಾಗಾಗಿ ಈಗ ಇವನ್ನ ನೋಡ್ರಿ ಸಣ್ಣ ಸಣ್ಣ ಉಳ್ಳಿ ತೊಗೋಬೇಕ್ರಿ. ಉಳ್ಳಿ ತೊಗೊಂಡು ಈಗ ಎಷ್ಟು ಅಳತಿ ಒಳಗೆ ತೊಗೋಬೇಕಂತನ ಕರೆಕ್ಟ್ ಹೇಳ್ತೀನಿ. ಈಗ ಚಪಾತಿ ಎಲ್ಲ ಮಾಡ್ತೀವಿ ನೋಡ್ರಿ, ಅದಕ್ಕಿಂತ ಸ್ವಲ್ಪ ಕಡಿಮೆ ತಗೋರಿ. ಭಾಳ ತಳ್ಳು ತಳ್ಳಾಗಿ ತೊಗೊಂಬಿಟ್ರೆ ಏನಕ್ಕವಂದ್ರೆ ಕ್ರಿಸ್ಪಿ ಆಗಿಬಿಡ್ತಾವ್ರಿ, ಏನು ಪುರಿ ಮೆತ್ತಗೆ ಬರಂಗಿಲ್ರಿ ಬಾಯಾಗ. ಹಂಗಾಗಿ ಸ್ವಲ್ಪ ಉಳ್ಳಿ ದೊಡ್ಡವ ತೊಗೋಬೇಕು ನೋಡ್ರಿ. ಇಲ್ಲಿ ನಾ ಹೆಂಗೆ ತೊಗೊಳತ್ತೀನಿಲ್ಲ ಈ ಸೈಜಿಲ್ಲೇ ತೊಗೋರಿ ನೀವು. ಚಪಾತಿ ಹಿಟ್ಟು ಚಪಾತಿ ಉಳ್ಳಿಕ್ಕಿಂತ ಸ್ವಲ್ಪ ಕಡಿಮೆ ನೋಡ್ರಿ. ಏನಪ್ಪ ಈ ಕೈಗೆ ಏನು ಮಾಡ್ಕೊಂಡಾಳಿಕಿ ಅಂತ ನೋಡಾಕತ್ತಿರ್ಬೇಕು ನೀವೆಲ್ಲರೂ. ಏನಿಲ್ಲ ರೀ, ಒಂದು ಸ್ವಲ್ಪ ಅಡುಗೆ ಮಾಡುವಾಗ ಸ್ವಲ್ಪ ಕೈ ಎಣ್ಣೆ ಬ ಸಿಡಿದು ಕೈ ಸುಟ್ಬಿಟ್ಟೈತೆ ನೋಡ್ರಿ. ನಾವು ಎಣ್ ಏನು ಕೈ ಸುಟ್ಕೊಳ್ಳಾರ್ದೆ ಅಡುಗೆ ಮಾಡೋಕೆ ಹೆಣ್ಮಕ್ಳಿಗೆ ಆಗಂಗೇ ಇಲ್ರಿ. ಕೈ ಸುಟ್ಕೊಂಡ್ರನ ಅಡುಗೆ ಆಗೋದು ನೋಡ್ರಿ. ನಮ್ಮ ಹೆಣ್ಮಕ್ಳು ಭಾಳೇನ ಇಷ್ಟ, ಹೌದಿಲ್ರಿ? ನೀವು ಏನಂತೀರಿ ಇದಕ್ಕೆ? ಬರ್ರಿ ಈಗ ನೋಡ್ರಿ ಎಲ್ಲಾನು ಹಿಂಗೆ ಉಳ್ಳಿ ಮಾಡಿಟ್ಕೋಬೇಕ್ರಿ. ಉಳ್ಳಿ ಮಾಡಿಟ್ಕೊಂಡು ಚಲೋ ಹೊತ್ನಂಗೆ ಹಿಟ್ಟಿನಾಗ ಹತ್ಬೇಕ್ರಿ. ಯಾ ಹಿಟ್ಟಪ್ಪ ಅಂತ ಕೇಳ್ರಿ, ಈಗ ಮೈದಾ ಹಿಟ್ಟು ಅಲ್ರಿ ನಾ ತೊಗೊಂಡಿಲ್ಲ, ಇದಕ್ಕೆ ಅಕ್ಕಿ ಹಿಟ್ಟು ತೊಗೊಂಡೀನಿ. ಯಾಕಪ್ಪ ಅಕ್ಕಿ ಹಿಟ್ಟು ಅಂತ ಹೇಳಿದ್ರೆ ನಾವೀಗ ಎಣ್ಣೆಗ ಕರಿತೀವಿ ನೋಡ್ರಿ, ಕರಿಯುವಾಗ ಕರಿದಾದ್ಮೇಲೆ ಏನಾಕತ್ರಿ, ಇದು ಎಣ್ಣೆಲ್ಲ ಫುಲ್ ಕರ್ರಗಾಗ್ಬಿಟ್ಟಿರ್ತೈತ್ರಿ ಕೆಳಗೆ. ಅದು ಎದಕ್ಕಪ್ಪ ಅಂದ್ರೆ ಹಿಟ್ಟೆಲ್ಲ ಹತ್ತಿರ್ತೈತಲ್ರಿ, ಹಂಗಾಗಿ ಕರ್ರಗಾಗಿರ್ತೈತಿ ಎಣ್ಣೆ. ಅದು ಆಗಬಾರ್ದಂತ ಹೇಳಿದ್ರೆ ನಾವು ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿನ ಲಟ್ಟಿಸ್ಬೇಕು ನೋಡ್ರಿ. ಒಟ್ಟ ಒಂದು ಸ್ವಲ್ಪನೂ ಎಣ್ಣೆ ಕರ್ರಗಾಗಂಗಿಲ್ರಿ, ಹೆಂಗಿರ್ತೈತಿ ಹಂಗೆ ಇರ್ತೈತ್ರಿ. ಇದು ಒಂದು ಚಲೋ ಟಿಪ್ ಅಂತಲೇ ಹೇಳ್ಬೋದ್ರಿ, ಎಲ್ಲರೂ ಫಾಲೋ ಮಾಡ್ರಿ.
ನೋಡ್ರಿ ಇಲ್ಲಿ ಇಷ್ಟು ದಪ್ಪ ಆದ್ರೆ ಸಾಕಿದೆ. ಒಂದು ಸ್ವಲ್ಪ ದಪ್ಪ ಇದ್ರೆ ಪೂರಿ ನೋಡ್ರಿ ಫುಲ್ ಉಬ್ಬಿ ಮಸ್ತ್ ಪಳ್ಳಾಗ್ತಾವು, ಭಾಳ ಸಾಫ್ಟ್ ಆಗ್ತಾವ್ರಿ. ನಾ ಹೇಳಿದ್ದ ರೀತಿನ ಮಾಡ್ಕೊಂಡು ನೋಡ್ರಿ ನೀವು ಒಂದ್ಸಲ ಪುರಿನ ಹಗಲೆಲ್ಲ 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 ನಾಷ್ಟಾಗ ಪುರಿನ ಮಾಡ್ತೀರಿ ನೀವು. ನೋಡ್ರಿ ಬೇಕಾರೆ ಒಂದು ಸಲ ನಾ ಹೇಳಿದ ಟಿಪ್ ಫಾಲೋ ಮಾಡಿ ಹಿಂಗೆ ಪುರಿ ಮಾಡಿರಿ. ಮತ್ತು ಗೋಧಿ ಹಿಟ್ಟನ್ನು ಉಪಯೋಗಿಸ್ರಿ, ಭಾಳ ರುಚಿನೂ ಆಗ್ತಾವೆ ಮತ್ತು ಆರೋಗ್ಯಕ್ಕೂ ಭಾಳ ಒಳ್ಳೇದು. ಈ ಸಣ್ಣ ಮಕ್ಳಿಗೆ ಕೊಟ್ರು ಏನು ಪ್ರಾಬ್ಲಮ್ ಇಲ್ರಿ, ಯಾಕಂದ್ರೆ ನಾವು ಮನ್ಯಾಗಿಂದ ಎಣ್ಣೆ ಒಳಗೆ ಕರ್ದಿರ್ತೀವಿ ಮತ್ತು ಗೋಧಿ ಹಿಟ್ಟು ಹಾಕಿ ಮಾಡಿದ್ರಿಂದ ನಾವು ಪುರಿನ ಹೆದ್ರಿಕೆ ಇಲ್ಲಾರ್ದಂಗೆ ನೀವು ಮಕ್ಳಿಗೂ ತಿನ್ನಿಸ್ಬೋದು ನೋಡ್ರಿ. ಈಗ ಎಲ್ಲ ಪುರಿನೂ ಹಿಂಗೆ ನಾನು ಲಟ್ಟಿಸ್ಕೊಂಡು ಇಟ್ಕೊಳಕತ್ತೀನಿ. ರೌಂಡಾಗಿ ಸ್ವಲ್ಪ ಮೀಡಿಯಮ್ ಸ್ವಲ್ಪ ದಪ್ಪ ಇರಬೇಕಿದೆ. ಈಗ ಎಲ್ಲ ಹಿಂಗೆ ಲಟ್ಟಿಸ್ಕೊಂಡು ಸೈಡಿಗೆ ತೆಗೆದಿಡಾಕತ್ತೀನಿ. ಇನ್ನೊಂದು ಕಡೆ ಏನಪ್ಪ ಅಂತ ಹೇಳಿದ್ರೆ ಒಂದು ಬಾಳ್ಗ್ಯಾಗ ಎಣ್ಣೆ ಹಾಕಿ ಕಾಯಕ್ಕೆ ಇಟ್ಕೊಂಡೇನ್ರಿ ನಾನು. ಇಲ್ಲಿ ಒಂದು ಟಿಪ್ ಹೇಳ್ತೀನಿ ರೀ, ಏನಪ್ಪ ಅಂತ ಹೇಳಿದ್ರೆ ಬಾಳ್ಗಿ ಏನು ತೊಗೊಂಡಿರ್ತೇಳ್ರಿ ಅದಕ್ಕೆ ಅರ್ಧದಷ್ಟು ಎಣ್ಣೆ ಹಾಕೋಬೇಕ್ರಿ ನಾವು. ಯಾಕಪ್ಪ ಅಂತ ಹೇಳಿದ್ರೆ ಈಗ ನಾವು ಪುರಿ ಕರ್ಯಾಕ ಜಾಗ ಬೇಕ್ರಿ, ಎಣ್ಣೆ ಭಾಳ ಬೇಕು. ಹಾಗಾಗಿ ಆದಷ್ಟು ನೀವೇನಂದ್ರೆ ಬಾಳ್ಗಿ ಸ್ವಲ್ಪ ಕಡಿಮೆನ ತಗೋರಿ. ಬಾಳ್ಗಿ ದೊಡ್ಡ ತಗೊಳ್ಳೋದ್ರಿಂದ ಎಣ್ಣೆ ಭಾಳ ಹಿಡಿತೈತಿ ನೋಡ್ರಿ. ಇದು ಒಂದು ಚಲೋ ಟಿಪ್ ಅಂತಲೇ ಹೇಳ್ಬೋದು. ನೋಡ್ರಿ ಇಲ್ಲಿ ಪೂರಿ ಹಾಕಿ ಹಾಕೋಬೇಕ್ರಿ. ಎಣ್ಣೆ ಕಾದ್ಮೇಲೆ ಸೊಕಾಶ್ ಹಾಕೋರಿ, ಮತ್ತು ಹಾಕೊಳ್ಳುವಾಗ ಮತ್ತೆ ಎಣ್ಣೆ ಸಿಡಿದು ಗಿಡ್ದಿತ್ತು. ಹಿಂಗಂತೇನ್ರಿ ನಾನು ಕೈ ಸುಟ್ಕೊತೀನಿ. ಇರಲಿ ರೀ, ಹೆಣ್ಮಕ್ಳದ್ದು ಹಂಗೆ ಇರೋದೇ ರೀ ಅಡುಗೆ ಮಾಡುವಾಗ. ಈಗ ನೋಡ್ರಿಲೇ ಇದು ಒಂದು ಇನ್ನೊಂದು ಜಾರಿ ಸೌಟ್ ತೊಗೊಂಡು ಇದ್ರ ಮ್ಯಾಲೆ ಒಂದು ಸ್ವಲ್ಪ ಬಡಿಬೇಕ್ರಿ. ಬಡದ್ರನ ಎಣ್ಣೆ ಫುಲ್ ಅದ್ರೊಳಗೆ ಹೋಗಿ ಏನಂದ್ರೆ ಪುರಿ ಉಬ್ಬಿ ಬರ್ತಾವೆ ನೋಡ್ರಿ ಇಲ್ಲಿ. ನೋಡ್ರಿ ನೀವೇ ನೋಡಾಕತ್ತೀರಿ, ಒಂದು ಪುರಿನೂ ಫೇಲ್ ಆಗಂಗಿಲ್ಲ ನೋಡ್ರಿ, ಎಲ್ಲ ಪುರಿ ಉಬ್ಬಿ ಬರ್ತಾವೆ. ಇನ್ನೊಂದು ಟಿಪ್ ಹೇಳ್ತೀನಿ ರೀ ಇಲ್ಲಿ, ಏನಂತ ಹೇಳಿದ್ರೆ ಪುರಿ ಮಾಡುವಾಗ ಯಾವಾಗಲೂ ಗ್ಯಾಸ್ ಫ್ಲೇಮ್ ಹೈ ಇಟ್ಕೋರಿ, ಒಟ್ಟ ಮೀಡಿಯಮ್ ಲೋ ಇಟ್ಕೋಬೇಡ್ರಿ. ಇದು ಒಂದು ಒಳ್ಳೆ ಟಿಪ್ ಅನ್ಕೋರಿ. ಏನಂದ್ರೆ ಒಟ್ಟ ಉಬ್ಬಂಗಿಲ್ರಿ ನೀವೇನಾರು ಸಣ್ಣ ಇಟ್ಕೊಂಡ್ರೆ. ಹಾಗಾಗಿ ಜೋರು ಇಟ್ಕೊಂಡ ಪಟ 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 ಏನಂದ್ರೆ ಕರೆದು ಬಿಡ್ರಿ ಪುರಿ. ನೋಡ್ರಿಲೆ ಎಣ್ಣೆನೂ ನೋಡಾಕತ್ತೀರಿ ನೋಡ್ರಿ ಎಷ್ಟು ಬೆಳ್ಳಗೈತಿ, ಒಂದು ಸ್ವಲ್ಪರ ಏನು ಹೊತ್ತಿದ್ದು ಗಿತ್ತಿದ್ದು ಏನು ಆಗಂಗಿಲ್ರಿ. ಇದಕ್ಕೇನು ಕಾರಣ ರೀ? ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಹಾಕೊಂಡು ಮಾಡ್ಕೊರಿ ಮಸ್ತಾಗಿ ಪುರಿನ ಚಟ್ನಿ ಜೊತೆ ಇಲ್ಲಾಂದ್ರೆ ಆಲೂಗಡ್ಡೆ ಪಲ್ಯ ಜೊತೆ ತಿನ್ನಿರಿ. ನಾನು ಇದ್ರದ್ದು ಏನಂದ್ರೆ ಪಲ್ಯದ recipe ನ ಎಂಡ್ ಸ್ಕ್ರೀನಿಗೆ ಹಾಕಿ, ದೋಸೆ recipe ಮಾಡ್ದಾಗ ಹಾಕಿದ್ ನೋಡ್ರಿ ಎಂಡ್ ಸ್ಕ್ರೀನಿಗೆ ನೋಡ್ರಿ. ಮತ್ತೊಂದು ಚಲೋ recipe ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಧನ್ಯವಾದಗಳು ರೀ, ನಮಸ್ಕಾರ.